Aashisu ಚಾನೆಲ್ಗೆ ಮತ್ತೆ ನಿಮಗೆಲ್ಲ ಸ್ವಾಗತ. ದೇವರ ಪೂಜೆ ಏನೂ ಇಲ್ಲದವರು ಸಹ ಈ ರೀತಿ ದೇವರ ಪೂಜೆ ಮಾಡಿ ದೀಪಾರಾಧನೆ ಮಾಡಿ ಸ್ವಂತ ಮನೆ ಅಷ್ಟೈಶ್ವರ್ಯವನ್ನು ಪಡೆದಿದ್ದಾರೆ. ಆದ್ದರಿಂದ ಈ ವಿಧಾನದಲ್ಲಿ ದೇವರ ಪೂಜೆ ಹಾಗೂ ದಿನ ಆರಂಭಿಸಿದರೆ ಅದೃಷ್ಟ ಸದಾ ನಿಮ್ಮೊಂದಿಗೆ ಇರುತ್ತದೆ. ಪ್ರತಿನಿತ್ಯ ಪೂಜೆ ಮಾಡಿ ಭಕ್ತಿಯಿಂದ ಎಷ್ಟೇ ಕೈಮುಗಿದರೂ ನಮ್ಮ ಏಳಿಗೆ ಆಗುತ್ತಿಲ್ಲ ಹಾಗೂ ಹಣದ ಕೊರತೆ ಸದಾ ಇರುತ್ತದೆ, ಸಾಲಗಳು ಬೇಗ ತಿರುವುದಿಲ್ಲ ಎನ್ನುವರು ನೀವು ಮಾಡುವ ಪೂಜೆ ಸರಿಯಾಗಿ ಇದೆಯಾ ಎಂದು ಒಮ್ಮೆ ಪರಿಶೀಲಿಸಿಕೊಳ್ಳಿ. ನಮಗೆ ಯಾವುದೇ ಕೆಲಸ ಮಾಡಬೇಕಾದರೂ ಮೊದಲು ಬೇಕಾಗಿರುವುದು ದೇವರ ಅನುಗ್ರಹ ಹಾಗೂ ನಮ್ಮ ಕಠಿಣ ಪ್ರಯತ್ನ. ಎರಡನ್ನೂ ಮಾಡಿದಾಗ ಮಾತ್ರ ನಾವು ಎಂತಹ ಸಮಸ್ಯೆ ಇದ್ದರೂ ಅದರಿಂದ ಹೊರಬರಬಹುದು. ಹಿಂದೂ ಪುರಾಣಗಳ ಪ್ರಕಾರ ಯಾರೇ ಆಗಲಿ ಹಾಸಿಗೆಯಿಂದ ಎದ್ದ ತಕ್ಷಣ ತಮ್ಮ ಹಸ್ತಗಳನ್ನು ನೋಡಿಕೊಳ್ಳಬೇಕು. ನಂತರ ಕರಾಗ್ರೇ ವಸತಿ ಲಕ್ಷ್ಮಿ ಎಂಬ ಮಂತ್ರವನ್ನು ಹೇಳಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ನಮ್ಮ ದೇಹದಲ್ಲಿ ವಿದ್ಯುತ್ ಸಂಚಾರವಾಗುತ್ತದೆ ಹಾಗೂ ಸರಸ್ವತಿ, ಗೌರಿ, ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮುಗಿಸಿ ನಂತರ ಸೂರ್ಯ ದೇವರಿಗೆ ಅರ್ಘ್ಯ ಅರ್ಪಿಸಿ ನಮಸ್ಕರಿಸಬೇಕು. ತದನಂತರ ದೇವರ ಪೂಜೆ ಮಾಡಬೇಕು. ಬ್ರಹ್ಮ ಮುಹೂರ್ತದಲ್ಲಿ ದೇವರನ್ನು ಪೂಜಿಸುವುದರಿಂದ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ ವೃದ್ಧಿಯಾಗುತ್ತದೆ. ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳ ಭೂಲೋಕ ಸಂಚಾರ ಮಾಡುತ್ತಾರೆ. ಆ ಸಮಯದಲ್ಲಿ ದೇವರ ಪೂಜೆ ಮಾಡಿ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಇದರಿಂದ ನಿಮ್ಮ ಕೆಲಸಗಳು ಬೇಗ ಆಗುತ್ತದೆ ಹಾಗೂ ಕೋರಿಕೆಗಳು ಬೇಗ ನೆರವೇರುತ್ತದೆ. ದೇವರ ಮುಂದೆ ನೈವೇದ್ಯವನ್ನು ಇಡಲು ಸಾಧ್ಯವಿಲ್ಲದ ಪಕ್ಷದಲ್ಲಿ ಒಂದು ಬಟ್ಟಲಿನಲ್ಲಿ ಸಕ್ಕರೆ ಅಥವಾ ಬೆಲ್ಲದ ಚೂರನ್ನಾದರೂ ಇಟ್ಟು ಪೂಜಿಸಬೇಕು. ಪೂಜಿಸಿದ ನಂತರ ಸ್ವಲ್ಪ ಇರುವೆಗಳಿಗೆ ಹಾಕಬಹುದು. ದೇವರ ಕೋಣೆಯಲ್ಲಿ ಎರಡು ಕಡೆ ಅರಿಶಿನದಿಂದ ತಪ್ಪದೆ ಸ್ವಸ್ತಿಕ್ ಚಿಹ್ನೆ ಬರೆದಿರಬೇಕು. ಇದರಿಂದ ಮನೆಗೆ ಪಾಸಿಟಿವ್ ಶಕ್ತಿ ಹೆಚ್ಚಾಗುತ್ತದೆ. ವಾರಕ್ಕೆ ಒಮ್ಮೆಯಾದರೂ ಧೂಪವನ್ನು ಮನೆಯಲ್ಲಿ ಎಲ್ಲಾ ಕೋಣೆಗಳಿಗೂ ತೋರಿಸಬೇಕು. ದೇವರಿಗೆ ಹಚ್ಚಿದ ದೀಪ ಉರಿದ ನಂತರ ದೇವರ ಕೋಣೆಯ ಬಾಗಿಲನ್ನು ಹಾಕಬೇಕು. ಮಹಾಲಕ್ಷ್ಮಿ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಹಳದಿ ಬಣ್ಣದ ಕವಡೆಗಳನ್ನು ಮರೆಯದೆ ಇಡಬೇಕು. ಇದರಿಂದ ಮನೆಯಲ್ಲಿ ಹಣ ವೃದ್ಧಿಯಾಗುತ್ತದೆ. ಪೂಜಾ ಕೋಣೆಯಲ್ಲಿ ಯಾವಾಗಲೂ ಅಕ್ಷತೆಯನ್ನು ಇಟ್ಟಿರಬೇಕು. ಏಕೆಂದರೆ ನೀವು ಇಡುವಂತಹ ಅಕ್ಷತೆಗೆ ದೈವಶಕ್ತಿ ಇರುತ್ತದೆ. ಮನೆಯಿಂದ ಪ್ರತಿದಿನ ಹೊರಗೆ ಹೋಗುವಾಗ ಸ್ವಲ್ಪ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ಹೋದರೆ ಆ ದಿನವೆಲ್ಲ ನಿಮ್ಮ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ಲಕ್ಷ್ಮೀದೇವಿಗೆ ಕೆಂಪು ಬಣ್ಣದ ಪುಷ್ಪಗಳನ್ನು ಶುಕ್ರವಾರದ ದಿನ ಅರ್ಪಿಸಿ ಪೂಜೆ ಮಾಡಿದರೆ ನಿಮ್ಮ ಹಣದ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತದೆ. ಗುಲಾಬಿ, ದಾಸವಾಳ ಹೂವನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿ ಲಕ್ಷ್ಮೀ ಅಷ್ಟೋತ್ತರವನ್ನು ಪಠಿಸಿದರೆ ಪೂಜೆಯ ಫಲ ದೊರೆಯುತ್ತದೆ. ದೇವರ ವಿಗ್ರಹ ಅಥವಾ ಫೋಟೋ ಒಂದರ ಎದುರಿಗೆ ಮತ್ತೊಂದನ್ನು ತೀರಾ ಸಮೀಪದಲ್ಲಿ ಇಡಬಾರದು. ದೇವರ ಕೋಣೆಯಲ್ಲಿ ಸದಾ ಒಂದು ತಾಮ್ರದ ಚಂಬಿನಲ್ಲಿ ನೀರಿಸಬೇಕು. ಆ ನೀರಿಗೆ ತುಳಸಿ ದಳಗಳನ್ನು ಹಾಕಿದರೆ ತುಂಬಾ ಒಳ್ಳೆಯದು. ಮನೆಯ ಮುಖ್ಯ ದ್ವಾರಕ್ಕೆ ಅಂದರೆ ಹೊಸ್ತಲಿಗೆ ಸದಾ ಅರಿಶಿನದ ನೀರನ್ನು ಪ್ರೋಕ್ಷಣೆ ಮಾಡುತ್ತಿರಬೇಕು. ಇದರಿಂದ ಮನೆಗೆ ಆದ ದುಷ್ಟ ಶತ್ರುಗಳ ಕಾಟ, ಕಣ್ಣಿನ ದೃಷ್ಟಿ ದೋಷ ಕಡಿಮೆಯಾಗುತ್ತದೆ ಹಾಗೂ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ. ಮನೆಯಲ್ಲಿ ಸ್ತ್ರೀಯರಷ್ಟೇ ಅಲ್ಲದೆ ಪುರುಷರು ಸಹ ದೇವರ ಪೂಜೆ ಮಾಡಿದರೆ ಆ ಮನೆಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಸದಾ ಇರುತ್ತದೆ. ಹಣಕಾಸಿನ ಕಷ್ಟಗಳು ಕಡಿಮೆಯಾಗಿ ಆ ಮನೆಯಲ್ಲಿ ಸದಾ ಐಶ್ವರ್ಯ ತುಂಬಿ ತುಳುಕುತ್ತದೆ. ಶುಕ್ರವಾರದ ದಿನದಂದು ಮನೆಗೆ ಕಲ್ಲುಪ್ಪನ್ನು ತಂದರೆ ತುಂಬಾ ಒಳ್ಳೆಯದು. ಸ್ವಲ್ಪ ಕಲ್ಲುಪ್ಪನ್ನು ಲಕ್ಷ್ಮೀ ದೇವಿಯ ಮುಂದಿಟ್ಟು ನಮಸ್ಕಾರ ಮಾಡುವುದರಿಂದ ಒಳಿತುಂಟಾಗುತ್ತದೆ.